Hi, welcome to Pavithra Family Vlogs. ನಾವಿವತ್ತು one day trip ಅಂತ ಹೇಳ್ಬಿಟ್ಟು nelamagla ಹತ್ರ ಇರೋವಂಥ ಅಮೇಝಿಂಗ್ dashavathar theme parkಗೆ ಅಂತ ಹೇಳ್ಬಿಟ್ಟು ಇವತ್ತು ನಾವು ವಿಸಿಟ್ ಮಾಡಿದ್ವಿ. ಇಲ್ಲಂತೂ ನಮಗೆ ತುಂಬಾ ಇಷ್ಟ ಆಯಿತು. ನೋಡ್ತಿದ್ದೀರಾ ಅಲ್ವಾ, ವೆರೈಟೀಸ್ ಆಫ್ ಚಿಕ್ಸ್ನ ನಾವಿಲ್ಲಿ ನೋಡ್ಬೋದು. ತುಂಬಾ ಕ್ಯೂಟ್ ಕ್ಯೂಟ್ ಆಗಿರೋವಂಥ ಚಿಕ್ಸ್ನ ನಾವಿಲ್ಲಿ ನೋಡ್ಬೋದು. ಮತ್ತು ವೆರೈಟೀಸ್ ಆಫ್ ಬರ್ಡ್ಸ್ನ ಸಹ ನಾವಿಲ್ಲಿ ನೋಡ್ಬೋದು.
ಸೊ ಇವಾಗ ನೀವು ಇಲ್ಲಿ ನೋಡ್ತಾ ಇದೀರಲ್ಲ, ಈ ಬರ್ಡ್ ನೇಮ್ ಗೊತ್ತಾ ನಿಮಗೆ? ಸೊ ಈ ಬರ್ಡ್ ನೇಮ್ ಬಂದು ಸನ್ ಕನ್ಯೂರ್ ಅಂತ. ಸೊ ಕನ್ಯೂರ್ ಅನ್ನೋ ಒಂದು ಸ್ಪೀಸೀಸ್ ಅಲ್ಲಿ ಬಿಗ್ಗೆಸ್ಟ್ ಬರ್ಡ್ ಅಂತಾನೆ ಹೇಳ್ಬೋದು. ಸೊ ಕೆಲವು ಸ್ಮಾಲ್ ಬರ್ಡ್ ಕ್ಯಾಟಗರಿ ಇದು ಕೂಡ ಟಾಕಿಂಗ್ ಕೆಪಾಸಿಟಿ ಇರುವಂತ ಒಂದು ಬರ್ಡ್. ಸೊ ನೇಮ್ ಬಂದು ಸನ್ ಕನ್ಯೂರ್. ಸನ್ ಕನ್ಯೂರ್ ಅನ್ನೋ ಅಂತ ಕಾಣಿಸುತ್ತೆ, ಓಕೆ ಅಲ್ವಾ? ಸೊ ಡೈಮಂಡ್ ಅಂತ ಹೇಳೋದು ಈ ಒಂದು ಬರ್ಡ್ ಇವಾಗ ಇಂಟ್ರಾಕ್ಷನ್ ಮಾಡಿಲ್ಲ, ಇವಾಗ ಸೊ
ಇದು ಆ ಪಾರಿವಾಳದಲ್ಲೇ ಸ್ಮಾಲ್ ಬ್ರೀಡ್ ಅಂತೆ. ತುಂಬ ಚೆನ್ನಾಗಿದೆ ಇದು. ನಾನು ಫಸ್ಟ್ ಟೈಮ್ ನೋಡಿದ್ದು, ತುಂಬ ಚೆನ್ನಾಗಿದೆ. ಇದು ಪೆಂಗ್ವಿನ್ ಥರ ಇರೋವಂಥ ಬರ್ಡು.
ಇನ್ನು ಈ ಕೇಜಲ್ಲಿ.
ಇದನ್ನಂತೂ ಫಸ್ಟು ನೋಡಿದಾಗ ತುಂಬಾ ಭಯ ಆಗಿತ್ತು. ಮತ್ತು ಇವೂ ಅಷ್ಟೇ ತುಂಬ ಫ್ರೆಂಡ್ಲಿಯಾಗಿಯೇ ಸ್ಟಾಫ್ ಎಲ್ಲನೂ ಇಲ್ಲಿ ತುಂಬಾ ಸಪೋರ್ಟ್ ಮಾಡ್ತಾರೆ. ನನಗೂ ಫಸ್ಟು ತುಂಬಾ ಭಯ ಆಗಿತ್ತು, ಮತ್ತು ಎತ್ಕೊಂಡಾಗ ತುಂಬಾ ನನಗೂ ಕಂಫರ್ಟ್ ಫೀಲ್ ಆಯಿತು. ಮತ್ತು ನಾವಿಲ್ಲಿ ಎಲ್ಲ ಅನಿಮಲ್ಸ್ನೂ ಸಹ ನಾವು ಇಲ್ಲಿರೋವಂಥ ಪ್ರತಿಯೊಂದನ್ನು ಸಹ ನಾವು ಟಚ್ ಮಾಡಿ ನೋಡ್ಬೋದು, ಮತ್ತು ನಾವು ಟಚ್ ಮಾಡಿ ಫೀಲ್ ಮಾಡ್ಬೋದು ಪ್ರತಿಯೊಂದನ್ನು. ನಾವೆಲ್ಲ ಝೂಗೆ ಎಲ್ಲ ಹೋದಾಗ ನಾವು ಯಾವುದನ್ನು ಟಚ್ ಮಾಡೋದಕ್ಕಂತೂ ಆಗೋದಿಲ್ಲ, ಬರೀ ನೋಡಬೇಕಷ್ಟೇನೆ. ಇಲ್ಲಿ ಹೋದಾಗ ನಮಗೆ ಟಚ್ ಮಾಡೋ ಅಂಥ ಅವಕಾಶವೂ ಸಹ ಇರುತ್ತೆ. ಇದರಲ್ಲಿ ಗ್ರೀನು ಮತ್ತು ಬ್ರೌನು ಎರಡು ಕಲರು ಇತ್ತು. ನನ್ನ ದೊಡ್ಡ ಮಗಳಂತೂ ಧೈರ್ಯವಾಗಿ ತೊಗೊಂಡಿದ್ಲು. ನನ್ನ ಚಿಕ್ಕ ಮಗಳಂತೂ ನೋಡ್ತಿದ್ದೀರಲ್ವ ಎಷ್ಟು ದೂರ ನಿಂತ್ಕೊಂಡಿದ್ದಾಳೆ ಅಂತ. ಅವಳಂತೂ ಸಖತ್ ಭಯಪಟ್ಬಿಟ್ಟಿದ್ಲು, ನಾನು ಮುಟ್ಟೋದೇ ಇಲ್ಲ ಅಂತೇಳ್ಬಿಟ್ಟು.
ಇವಳಂತೂ ಎಲ್ಲದಕ್ಕೂ ಭಯ ಪಡ್ತಾಳೆ. ಗಾಬರಿಯಾಗಿ ಹೋಗ್ಬಿಟ್ಟಿತ್ತು ಅವಳಿಗೆ ತಲೆ ಮೇಲೆ ಇದ್ದಿದ್ದಕ್ಕಂತೂ.
ರ್ಯಾಬಿಟ್ ಅಂಡ್ ರ್ಯಾಟ್ನ ಕ್ರಾಸ್ ಬ್ರೀಡ್ ಮಾಡಿ ಲ್ಯಾಬ್ ಪರ್ಪಸ್ಗೆ ಅಂತ ಇನ್ವೆಂಟ್ಮೆಂಟ್ ಮಾಡಿರುವಂಥದ್ದು. So rat and rabbit both are semi adult, ಅಂದರೆ ಬೈ ಬರ್ತ್ ಏನಂತ ಹೇಳಿದ್ರೆ ನಿಮಗೆ ಬೇಬಿ ಆಗಿರುತ್ತೆ. ಸೊ ಇದು ಬಂದು by birth semi adult, okay ಅಲ್ವಾ? ಸೊ ಅದೆರಡಕ್ಕೂ ನಿಮಗೆ ರ್ಯಾಟ್ ಆ್ಯಂಡ್ ರ್ಯಾಬಿಟ್ ಎರಡಕ್ಕೂ ಕೂಡ ಹುಟ್ಟಿದಾಗ ಪುಕ್ಕ ಕೂದಲು ಅದೆಲ್ಲ ಏನು ಇರೋದಿಲ್ಲ. ಸೊ ಇದಕ್ಕೆ ಹುಟ್ಟಿದಾಗನೇ ಪುಕ್ಕ ಎಲ್ಲ ಬಂದಿರುತ್ತೆ ಮೈ ತುಂಬ, ಆ್ಯಂಡ್ ಕಣ್ಣು ಬಿಟ್ಟಿರುತ್ತೆ, ಊಟನೂ ಕೂಡ ತಿನ್ನೋ ಕೆಪಾಸಿಟಿ ಇರುತ್ತೆ.
ಇಲ್ಲೇ ನೋಡು, ಗೂಡಲ್ಲಿ ಗೂಡಲ್ಲಿ ಕುತ್ಕೊಂಡು ಅಲ್ಲಿ ತಕ್ಕೋ.
ಮತ್ತು ರ್ಯಾಬಿಟ್ಸ್ನ ಎಲ್ಲನೂ ಸಹ ಕೊಡ್ತಾರೆ. ನಾವು ಅದನ್ನು ಎತ್ಕೋಬೋದು, ಫೀಡ್ ಮಾಡ್ಬೋದು, ಮತ್ತು ಫೋಟೋಸ್ನೆಲ್ಲ ತಗೋಬೋದು. ಚಿಕ್ಕ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ಅದನ್ನು ಟಚ್ ಮಾಡಿ ಫೀಲ್ ಮಾಡೋದಕ್ಕಂತೂ ಅವರು ಒಂದು ಎಕ್ಸ್ಪೀರಿಯನ್ಸ್ಗೆ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ ಇದೆಲ್ಲನೂ. ಈ ಟಾಟೈಸು ಅಷ್ಟೇ, ನಾನು ಮುಟ್ಟಲ್ಲ ಅಂತ ಓಡ್ತಿದ್ದಾಳೆ ಅವಳಂತೂ. ಸಖತ್ತು ಭಯ ಪಡ್ತಿದ್ಲು. ಭಯ ಪಡದೆ ಮಾಡಿದಂತಂದರೆ ಇದೊಂದೇ ಕೆಲಸ, ಅವಳು ಹೋಗಿ ಮಾತಾಡಿಸಿದ್ದವನ್ನ. ಫೀಡ್ ಮಾಡಬೇಕಂತ ಅಂದರೆ ಸಖತ್ತು ಭಯಪಟ್ಟಿದ್ಲು ಅವಳಂತೂ. ನನ್ನ ಚಿಕ್ಕ ಮಗಳು. ಫೀಡ್ ಮಾಡೋದಕ್ಕೆಲ್ಲ ನಮ್ಮ ಕೈಯಲ್ಲೇ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು.
ಮತ್ತು ಹಲವಾರು ಥರದಂಥ ಗೇಮ್ಸು ಸಹ ಇತ್ತು. ಸೈಕ್ಲಿಂಗ್ ಆಗ್ಬೋದು, ಮತ್ತು ಸ್ಕೈ ಡ್ರೈವ್ ಆಗಿರ್ಬೋದು, ರೋಪ್ ಆ್ಯಕ್ಟಿವಿಟೀಸ್ ಆಗ್ಬೋದು, ಎಲ್ಲ ಥರದಂಥ ಗೇಮ್ಸು ಸಹ ಇಲ್ಲಿರುತ್ತೆ. ಚೆನ್ನಾಗಿರುತ್ತೆ ಈ ಥರ ಗೇಮ್ಸ್ ಎಲ್ಲನೂ ಟ್ರೈ ಮಾಡೋದಕ್ಕೆ. ನನ್ನ ಮಗಳು ಚಿಕ್ಕವಳು, ಭಯ ಇಲ್ಲದೆ ಅಂತ ಟ್ರೈ ಮಾಡಿದ್ದು. ಇದೇ ಗೇಮು ತುಂಬಾ ನನಗೆ ಭಯ ಆಗಿತ್ತು. ಯಾರೆಲ್ಲ ವಿಸಿಟ್ ಮಾಡಿಲ್ಲ ಒಂದು ಸರಿ ವಿಸಿಟ್ ಮಾಡಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಮತ್ತು ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಇದಂತೂ ಒನ್ ಡೇ ಟ್ರಿಪ್ಗೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಹೋಗಿ ಎಕ್ಸ್ಪೀರಿಯೆನ್ಸ್ ಮಾಡೋದು ನಮಗೆ ಎಷ್ಟೇ ಟೆನ್ಷನ್ ಇರಲಿ ಒಂಥರ ರಿಲ್ಯಾಕ್ಸ್ ಅಂತೂ ಸಿಕ್ಕೇ ಸಿಕ್ಕುತ್ತೆ. ಗೇಮ್ಸ್ ಎಲ್ಲ ಆಡಿಕೊಂಡು ಮಕ್ಕಳಂತೂ ತುಂಬಾ ಖುಷಿ ಪಟ್ಟರು. ಯಾರೆಲ್ಲ ವಿಸಿಟ್ ಮಾಡಿಲ್ಲ ಒಂದ್ಸರಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟ್ ಫೀಲ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಎಲ್ಲ ಮುಗಿದ್ಮೇಲೆ ಊಟ ಮುಗಿಸ್ಕೊಂಡು ನಾವು ರಿಟರ್ನ್ ಬಂದ್ವಿ. ಒನ್ ಡೇಗೆ ಅಂತಂದರೆ ತುಂಬಾ ಒಳ್ಳೆ ಟ್ರಿಪ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿತ್ತು. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾಯಿದ್ವಿ. ಬಾಯ್.